ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ತಲೆಕಟ್ಟು ಔತ್ವ ಅಕ್ಷರ ಪದಗಳನ್ನು ಈ ಒಂದು ವಿಡಿಯೋ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ. ತಲೆಕಟ್ಟು ಔತ್ವ, ಇದು ಗಾಗೆ ತಲೆಕಟ್ಟು ಔತ್ವ ಗೌರಿ ಗೌರಿ. ನಾವಿಲ್ಲಿ ನೋಡ್ತಾ ಇದ್ದೀವಿ ತಲೆಕಟ್ಟು ಔತ್ವ ಪದಗಳು. ಗೌಡ ಗೌಡ. ಮೂರು ಮೂರು. ಮ ಔತ್ವ ಮೌ ನ ಮೌನ. ಮಗೆ ತಲೆಕಟ್ಟು ಮತ್ತು ಔತ್ವ. ಇಲ್ಲಿ ಕಾಗೆ ತಲೆಕಟ್ಟು ಔತ್ವ ಕೌಶಿಕ ಕೌಶಿಕ. ಐದು. ಲೌ ಕಿ ಕ ಲೌಕಿಕ. ಲಾಗೆ ಔತ್ವ. ಆರನೇದು ಗೌ ರ ವ ಗೌರವ. ಏಳು. ಗಾಗೆ ಔತ್ವ ನೋಡಿದ್ವಿ. ಮತ್ತೆ ಗಾಗೆ ಔತ್ವ ಗೌ ತ ಮ ಗೌತಮ. ಎಂಟು. ನ ಔತ್ವ ನೌಕ ಯಾ ನ ನೌಕಾಯಾನ. ನಾಗೆ ಔತ್ವ ನೌಕಾಯಾನ. ಒಂಬತ್ತು ಒಂಬತ್ತು. ಮ ಔತ್ವ ಮ ತಲೆಕಟ್ಟು ಔತ್ವ ಮೌ ಮೌಖಿಕ ಮೌಖಿಕ. ಹತ್ತನೇದು. ನ ಔತ್ವ ನೌಕೆ ನೌಕೆ. ನ ತಲೆಕಟ್ಟು ಔ ನೌಕೆ. ಸೌರ ಸೌರ. ಸಾಗೆ ತಲೆಕಟ್ಟು ಮತ್ತು ಔತ್ವ. ಪ ಔ ಪೌರ ಪೌರ. ಹದಿಮೂರು. ಚೌ ಭೌತ ಭೌತ. ಇನ್ನೊಂದ್ಸಲ ಬರೀತೀನಿ ನೋಡಿ. ಬಾಗೆ ಔತ್ವ, ಬಾಗೆ ತಲೆಕಟ್ಟು ಮತ್ತು ಔತ್ವ ಭೌತ. ಹದಿನಾಲ್ಕು ಹದಿನಾಲ್ಕನೇದು ಕೌರವ ಕೌರವ ಕಾಗೆ ಔತ್ವ. ನೆಕ್ಸ್ಟು ಹದಿನೈದು. ಹಾಗೆ ಔ ಹೌ ಮಾತ್ರ ಔತ್ವ ಔದು.
ಗ ಔತ್ವ ಗೌ ತ ಮಿ ಗೌತಮಿ. ನೆಕ್ಸ್ಟು ನ ಔತ್ವ ನೌ ನೌಕರ ನೌಕರ. ಹದಿನೆಂಟು ಚ ಔತ್ವ ಚೌ ಕಾಶಿ ಚೌಕಾಶಿ. ಹತ್ತೊಂಬತ್ತು ಬ ಔತ್ವ ಬೌ ಬ ಔತ್ವ ಬೌ ಬೌ ಬೌ. ಇಪ್ಪತ್ತು ತ ಔತ್ವ ತೌರು ತೌರು. ಇಪ್ಪತ್ತೊಂದು ಶ ಔತ್ವ ಶೌರ್ಯ ಶೌರ್ಯ. ಇಪ್ಪತ್ತೆರಡು ಮ ಔತ್ವ ಮೌರ್ಯ ಮೌರ್ಯ. ಮ ಔತ್ವ ಮೌರ್ಯ ಮೌರ್ಯ. ಇಪ್ಪತ್ತ್ಮೂರು ದ ಔತ್ವ ದೌಡು ದೌಡು. ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ಮ ಔತ್ವ ಮೌಲ್ಯ ಮೌಲ್ಯ. ಇಪ್ಪತ್ತೈದು ಗ ಔತ್ವ ಔ ಗೌಳಿ. ಕ ಔತ್ವ ಕೌದಿ ಕೌದಿ. ಈಗ ಕಾಗುಣಿತ ಪದಗಳು. ತಲೆಕಟ್ಟು ಐತ್ವ. ಕ ಐತ್ವ ಕೈ. ರ ಐತ್ವ ರೈತ ರೈತ. ಮೈ ಐತ್ವ ಸೂರು ಮೈಸೂರು. ಗ ಐತ್ವ ಗೈರು ಗೈರು. ಐದು ಪ ಐತ್ವ ಪೈರು ಪೈರು. ತ ಐತ್ವ ತೈಲ ತೈಲ. ನೈ ನ ಐತ್ವ ನೈದಿಲೆ ನೈದಿಲೆ. ಬೈ ಐತ್ವ ಬೈತಲೆ. ಒಂಬತ್ತು ಭೈರ ಭೈರ. ಹತ್ತು ಮ ಐತ್ವ ಮೈಲಿ ಮೈಲಿ.
ಶ ಐತ್ವ ಶೈವ ಶೈವ. ಕ ಐತ್ವ ಕೈ ವಾರ ಕೈವಾರ. ಹ ಐತ್ವ ಹೈ the ಹೈದ. ಹದಿನಾಲ್ಕು. ಶ ಐತ್ವ ಶೈಲ ಶೈಲ. ಹದಿನೈದು. ಶ ಐತ್ವ ಶೈಲಿ ಶೈಲಿ. ನ ಐತ್ವ ನೈಜ ನೈಜ. ಹದಿನೇಳು. ಬ ಐತ್ವ ಬೈಕು ಬೈಕು. ಹದಿನೆಂಟು. ಕ ಐತ್ವ ಕೈ ಮುಗಿ ಕೈ ಮುಗಿ. ವ ಐತ್ವ ವೈಶಾಖ ವೈಶಾಖ. ಇಪ್ಪತ್ತು. ವ ಐತ್ವ ವೈಮಾನಿಕ ವೈಮಾನಿಕ. ಇಪ್ಪತ್ತೊಂದು. ಶ ಐತ್ವ ಶೈಲಜ ಶೈಲಜ. ಶ ಐತ್ವ ಶೈಲಪುತ್ರಿ ಶೈಲಪುತ್ರಿ. ಇಪ್ಪತ್ತ್ಮೂರು. ಕ ಐತ್ವ ಕೈ ಮರ ಕೈಮರ. ಇಲ್ಲಿ ಐತ್ವ ಅಕ್ಷರ ಪದಗಳು ನೋಡ್ತಾ ಇದ್ವಿ. ಹ ಐತ ಐತ್ವ ಹೈ the ರಾಲಿ ಐದರಾಲಿ. ಮ ಐತ್ವ ಮೈದುನ ಮೈದುನ. ಐತ್ವ ನೋಡಿದ್ವಿ. ಕಾಗುಣಿತ ಪದಗಳು, ತಲೆಕಟ್ಟು, ಐತ್ವ ಒಮ್ಮೆ ಎಲ್ಲವನ್ನು ಕೂಡ ರಿವೈಸ್ ಮಾಡ್ಕೊಳ್ಳಿ. ನಂತರ ನಾವೀಗ ಓದ್ತಾ ಇರೋ ಬರೀತಾ ಇರುವಂತಹದ್ದು ಔತ್ವ, ಅಂ ಮತ್ತು ಅಹ ಶಬ್ದಗಳು. ಮೊದಲಿಗೆ ಔತ್ವ. ಗ ಔತ್ವ ಗೌ ರಿ ಗೌರಿ. ಎರಡನೇದು ಅ ಒಂದ್ ಸೊನ್ನೆ ಅಂ ಗಿ ಅಂಗಿ. ಅ ಎರಡು ಸೊನ್ನೆ ಅಹ ಅಂತಃಪುರ ಅಂತಃಪುರ. ನೋಡಿ, ಔತ್ವ ಅಂ ಅಹ ಶಬ್ದಗಳು ಮುಂದುವರಿತಾ ಗ ಔತ್ವ ಗೌರವ ಗೌರವ. ಆ ಒಂದ್ ಸೊನ್ನೆ ಅಂ ಪದಗಳು ಕಂ ದ ಕಂದ. ನಂತರ ಅಹ ನಮಃ ನಮಃ. ನೆಕ್ಸ್ಟ್ ನೋಡಿ, ಗೌರವ ಕಂದ ನಮಃ. ನೆಕ್ಸ್ಟು ಔತ್ವ ಪದ ನ ಐತ್ವ ನೈಜ ನೈಜ. ಅಂ ಪದ ಆ ಒಂದ್ ಸೊನ್ನೆ ಅಂ ಗ ಳ ಅಂಗಳ. ಅಹ ಶಬ್ದಗಳು. ಅಹ ಶಬ್ದ ಪ್ರ ಥ ಹ ಪ್ರಥಃ. ನೆಕ್ಸ್ಟು ಔತ್ವ ಪದ ನ ಐತ್ವ ನ ಔತ್ವ ಕರ ನೌಕರ. ಮ ಒಂದು ಸೊನ್ನೆ ಮಂಗ ಮಂಗ ಅಹ ಪದ. ಈಗ ಅಮ್ ಆಯಿತು. ಅಹ ಪು ನ ಹ ಪುನಃ. ನೌಕರ ಔತ್ವ ಮಂಗ ಅಂ ಪುನಃ ಅಹ. ಸ ಔತ್ವ ಸೌರ ಸೌರ. ಗ ಒಂದು ಸೊನ್ನೆ ಗಂ ದ ಗಂಧ ಅಂಪದ. ಈಗ ಅಹ ಪದ. ದು ಕ ದುಃಖ. ದು ಎರಡು ಸೊನ್ನೆ ದುಹ ದುಃಖ. ನಂತರ ಮ ಔತ್ವ ಮೌನ ಮೌನ ಅಂಪದ. ಪ ಒಂದು ಸೊನ್ನೆ ಪಂಕ ಪ ಒಂದು ಸೊನ್ನೆ ಪಂಜರ ಪಂಜರ. ಈಗ ಅಹ ಪದ. ಪ್ರಥಮಃ ಪ್ರಥಮಃ. ನೆಕ್ಸ್ಟು ಔತ್ವ ಪದ. ಔತ್ವ ಗ ಔತ್ವ ಗೌ ಡ ಗೌಡ ಅಂಪದ. ಸ ಒಂದು ಸೊನ್ನೆ ಸಂ ಗ ಸಂಗ. ಈಗ ಅಹ ದ್ವಿತೀಯ ದ್ವಿತೀಯ ದ್ವಿತೀಯ. ನೆಕ್ಸ್ಟ್ ನೋಡಿ. ಗೌತಮಿ ಗ ಔತ್ವ ಗೌತಮಿ ಗೌತಮಿ. ಶ ಒಂದು ಸೊನ್ನೆ ಶಂಕ ಶಂಕ. ತೃತೀಯ ತೃತೀಯ ಅಹ ಪದ. ನೆಕ್ಸ್ಟು ತ ಔತ್ವ ತೌರು ತೌರು ಅಂಪದ. ಚ ಒಂದು ಸೊನ್ನೆ ಚಂ ದ ಚಂದ ಅಹ ಪದ. ಅಂತಃ ಕಲಹ ಅಂತಃಕಲಹ. ನೆಕ್ಸ್ಟ್ ನೋಡಿ. ಕ ಔತ್ವ ಕೌಶಿಕ ಕೌಶಿಕ ಕೌಶಿಕ. ಸ ಔತ್ವ ಸೌರ್ಯ ಸೌರ್ಯ.
ಪ ಔತ್ವ ಪೌರ ಪೌರ. ಹ ಔತ್ವ ಹೌದು ಹೌದು. ಈಗ ಅಂ ಅಕ್ಷರ ಪದಗಳು. ಚ ಒಂದು ಸೊನ್ನೆ ಚಂದ್ರ ಚಂದ್ರ. ನೆಕ್ಸ್ಟು ಅಂ ಅಕ್ಷರ ಪದ. ಅಂದರ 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 ಅಂದರ. ಪ ಒಂದು ಸೊನ್ನೆ ಪಂಕ ಪಂಕ. ಸ ಒಂದು ಸೊನ್ನೆ ಸಂ ಗ ಸಂಗ. ಇದಾಗಿದೆ ಔ ತ್ವ ಅಂ ಅಹ ಶಬ್ದಗಳು. ಒಂದ್ಸಲ ಎಲ್ಲವನ್ನು ಕೂಡ ರಿವೈಸ್ ಮಾಡಿಕೊಂಡು ಓದ್ಕೊಂಡು ಬನ್ನಿ. ಪಂಜರ ಪ್ರಥಮ ಗೌಡ ಸಂಘ ದ್ವಿತೀಯ ಗೌತಮಿ ಶಂಖ ತೃತೀಯ ತೌರು ಚಂದ ಅಂತಃಕಲಹ. ಹೀಗೆ ನಾವು ಪ ಔತ್ವ ಮತ್ತು ಅಂ ಅಹ ಪದಗಳನ್ನು ಬರೀಬೋದು.